November month already ಕಳೆದೋಗಿದೆ ಮಕ್ಕಳ, ನಾವೀಗ ಆಲ್ರೆಡಿ ಡಿಸೆಂಬರ್ಗೆ ಬರ್ತಾ ಇದ್ದೀವಿ. ಸೊ ಅದಾದ ನಂತರ ಜನವರಿ ಫೆಬ್ರವರಿ ಕೂಡ ಕಳೆದೋಗುತ್ತೆ. ಅದಾದ ನಂತರ ನಿಮ್ಮ ಎಕ್ಸಾಮ್ಸ್ ಕೂಡ ಬರುತ್ತೆ. ಸೊ ನೀವು ಇನ್ನೂ ಕೂಡ ಓದೋದು ಸ್ಟಾರ್ಟ್ ಮಾಡಿಲ್ಲ ಅಂತಂದ್ರೆ ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರಾ? ನೀವು ಟಾಪರ್ ಹೇಗಾಗ್ತೀರಾ? ನೀವು ಒಳ್ಳೆ ಮಾರ್ಕ್ಸ್ನ ಯಾವಾಗ ತಗೊಳ್ತೀರಾ? ಯಾವಾಗ ನೀವು ಓದೋದನ್ನ ಸ್ಟಾರ್ಟ್ ಮಾಡ್ತೀರಾ? ಸೊ ಇದು ನಿಮಗೆ ಕ್ಲಿಯರಾಗಿ ಗೊತ್ತಿರಲಿ. ಲಾಸ್ಟ್ ಟೈಮಲ್ಲಿ ನೀವೇನಾದ್ರೂ ನಾನು ಲಾಸ್ಟ್ ಟೈಮಲ್ಲಿ ಸ್ಟಡಿ ಮಾಡ್ತೀನಿ, ನಾನು ಲಾಸ್ಟ್ ಟೈಮಲ್ಲಿ ಎಲ್ಲದನ್ನು ಕೂಡ ಓದ್ತೀನಿ ಅನ್ನೋ ಒಂದು ಆ ಒಂದು ಚಿಂತನೆಯಲ್ಲಿ ನೀವಿದ್ರೆ ಸೊ ನಿಮಗೆ ಲಾಸ್ಟ್ ಟೈಮಲ್ಲಿ ತುಂಬ ಭಯ ಆಗುತ್ತೆ. ಆವಾಗ ನೀವು ಓದಿದ್ದು ಕೂಡ ನಿಮ್ಮ ತಲೆಯಲ್ಲಿ ಇರೋದಿಲ್ಲ. ಸೊ ಇದು ನಿಮಗೆ ಕ್ಲಿಯರಾಗಿ ಗೊತ್ತಿರಲಿ. ಹಾಗಾದ್ರೆ ಯಾವ ರೀತಿ ಓದೋದು ಸರ್? ಈಗ ನಾನು ಲಾಸ್ಟ್ ಟೈಮಲ್ಲಿ ಇದ್ದೀನಿ ಸರ್, ಇಲ್ಲಿವರೆಗೂ ಸರಿಯಾಗಿ ಓದಿಲ್ಲ, ಕೆಲವೊಂದು ವಿಚಾರಗಳನ್ನ ಓದಿದ್ದೀನಿ ನಾನು, ಆದ್ರೂ ಸರಿಯಾಗಿ ನೆನಪಿಲ್ಲ ಅನ್ನೋದಾದ್ರೆ don't worry. ನಾನು ನಿಮಗೆ ಈಗ ಕೊಡ್ತಕ್ಕಂಥ ಈ ಅಂಶಗಳನ್ನ ನೀವು ಪರ್ಫೆಕ್ಟಾಗಿ ಎವ್ರಿ ಡೇ ಇಂಪ್ಲಿಮೆಂಟ್ ಮಾಡ್ತಾ ಹೋದರೆ, ನೀವು ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ಬೇಕು, ನೆನಪಿರಲಿ. ಪ್ರತಿದಿನ ನೀವು ಇಂಪ್ಲಿಮೆಂಟ್ ಮಾಡ್ತಾ ಹೋದರೆ ಸೊ ನೀವು ಡೆಫಿನೆಟ್ ಆಗಿ ನೈಂಟಿ ಫೈವ್ ಪ್ಲಸ್ ನಿಮ್ಮ ಫೈನಲ್ ಎಕ್ಸಾಮಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಏನು ಮಾಡ್ತೀರಪ್ಪ ಅಂತಂದರೆ ನೈಂಟಿ ಫೈವ್ ಪ್ಲಸ್ನ ಸ್ಕೋರ್ ಮಾಡ್ತಾ ಹೋಗ್ಬೋದು. ಓಕೆ, ಸೊ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಯಾವ್ಯಾವ ಸ್ಟೆಪ್ಸನ್ನು ನೀವು ಫಾಲೋ ಮಾಡ್ತಾ ಹೋಗ್ಬೇಕು ಅಂತ. ಸೊ ರೆಡಿ ಇದ್ದೀರಲ್ವ ನೀವು? ಬನ್ನಿ ನೋಡ್ತಾ ಹೋಗೋಣ, ನಾನು ನಿಮಗೆ ತಿಳಿಸ್ತೀನಿ. ಸೊ ನೋಡಿ, ಫಸ್ಟ್ ಒನ್ನು ಏನು ಮಾಡ್ಬೇಕಪ್ಪ ಅಂತಂದ್ರೆ ನೀವು ಫಾಲೋ ಬ್ಲೂ ಪ್ರಿಂಟ್ ಅಂತ ಕೊಟ್ಟಿದ್ದೀನಿ. ನೀವು ನೀವು ಫಸ್ಟ್ ಮಸ್ಟ್ ಅಂಡ್ should ಮಾಡಬೇಕಾಗಿದ್ದು ಏನಪ್ಪ ಅಂತಂದ್ರೆ ಎಲ್ಲ ಸಬ್ಜೆಕ್ಟ್ಗಳಿಗೂ ಕೂಡ ಬ್ಲೂ ಪ್ರಿಂಟನ್ನು ಫಾಲೋ ಮಾಡ್ಬೇಕು ನೀವು. ಸೊ ಬ್ಲೂ ಪ್ರಿಂಟಲ್ಲಿ ಏನಿರುತ್ತೆ ಹೇಳಿ? ಸೊ ನಿಮಗೂ ಕೂಡ ಗೊತ್ತಿದೆ, ಎಲ್ಲ ಸಬ್ಜೆಕ್ಟಲ್ಲೂ ಕೂಡ ಯಾವ ಯಾವ ಚಾಪ್ಟರಿಂದ ಎಷ್ಟು ಮಾರ್ಕ್ಸ್ ಕ್ವಶನ್ ಬರುತ್ತೆ, ಒನ್ ಮಾರ್ಕ್ ಕ್ವಶನ್ಸ್ ಯಾವ ಚಾಪ್ಟರಿಂದ ಬರುತ್ತೆ, ಟೂ ಮಾರ್ಕ್ ಕ್ವಶನ್ಸ್ ಯಾವ ಚಾಪ್ಟರಿಂದ ಬರುತ್ತೆ. ಸೊ ಈ ರೀತಿ ಹೇಳಿರ್ತಾರಲ್ವಾ. ಸೊ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಸೊ ನೀವು ಫಸ್ಟು ಆ ಒಂದು ಬ್ಲೂ ಪ್ರಿಂಟನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಎಲ್ಲ ಸಬ್ಜೆಕ್ಟ್ಗಳ ಬ್ಲೂ ಪ್ರಿಂಟನ್ನು ಫಸ್ಟ್ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಅದ್ರ ಪ್ರಕಾರ ಫಸ್ಟ್ ಪ್ಲಾನಿಂಗನ್ನು ಮಾಡ್ಕೊಳ್ಳಿ. ಸೊ ಯಾವ ಸಬ್ಜೆಕ್ಟಲ್ಲಿ ಫೈವ್ ಮಾರ್ಕ್ ಕ್ವಶನ್ಸ್ ಬರುತ್ತೆ, ಯಾವ ಸಬ್ಜೆಕ್ಟಲ್ಲಿ ಫೋರ್ ಮಾರ್ಕ್ ಕ್ವಶನ್ಸ್ ಬರುತ್ತೆ, ಯಾವ ಸಬ್ಜೆಕ್ಟಲ್ಲಿ ತ್ರೀ ಮಾರ್ಕ್ ಕ್ವಶನ್ಸ್ ಬರುತ್ತೆ. ಸೊ ಇದು ನಿಮಗೆ ಕ್ಲಿಯರ್ ಆಗಿ ಗೊತ್ತಿರಲಿ first thing. Okay, smart work ಮಾಡಬೇಕು. ಸೊ ನೆನಪಿರ್ಲಿ, ಡಿಸೆಂಬರ್ ಇದ್ದೀರಾ ನೀವು, ಡಿಸೆಂಬರಲ್ಲಿ ಈಗ ನೀವು ಸ್ಮಾರ್ಟ್ ವರ್ಕ್ ಮಾಡ್ತಾ ಹೋಗಬೇಕು. ಓಕೆ, ಸ್ಮಾರ್ಟ್ ವರ್ಕ್ ಕಡೆ ಜಾಸ್ತಿ ಗಮನ ಕೊಡ್ತಾ ಹೋಗಿ. ಆ ಸ್ಮಾರ್ಟ್ ವರ್ಕ್ ಟಿಪ್ಸ್ಗಳನ್ನು ನಾನು ಕೊಡ್ತಾ ಹೋಗ್ತಾ ಇದ್ದೀನಿ. ಫಸ್ಟ್ ಒಂದು ಆಲ್ರೆಡಿ ಹೇಳ್ದಂಗೆ ಬ್ಲೂ ಪ್ರಿಂಟನ್ನು ಫಾಲೋ ಮಾಡ್ಬೇಕಾಯ್ತಾ. ಸೊ ಓಕೆ ಸರ್, ಬ್ಲೂ ಪ್ರಿಂಟನ್ನು ತಗೊಂಡ್ರಿ, ಬ್ಲೂ ಪ್ರಿಂಟ್ ಪ್ರಕಾರ ನೀವು ಪ್ಲಾನನ್ನು ಕೂಡ ಮಾಡ್ಕೊಂಡ್ರಿ. Then second thing ಏನು ಮಾಡ್ಬೇಕಪ್ಪ ಅಂತಂದ್ರೆ ನೋಡಿ, follow our one shot videos. ನಮ್ಮ ಒನ್ ಶಾಟ್ ವಿಡಿಯೋಸ್ಗಳು ನಿಮಗೆ ಏನು ಯೂಟ್ಯೂಬ್ ಚಾನಲಲ್ಲಿ ಲಭ್ಯ ಇದೆಯಲ್ವಾ, ಅದನ್ನು ನೀವು ವಾಚ್ ಮಾಡ್ತಾ ಹೋಗಿ. ಪ್ರತಿ ಚಾಪ್ಟರ್ ರಿಲೇಟೆಡ್ ಕೂಡ ಪ್ರತಿ ಸಬ್ಜೆಕ್ಟ್ನ ಒನ್ ಶಾಟ್ ಲೆಕ್ಚರನ್ನು ನಾವು ಕವರ್ ಮಾಡಿದ್ವಿ ಡೀಟೇಲ್ ಆಗಿ, ಎಲ್ಲದನ್ನು ಕ್ಲಿಯರ್ ಕಟ್ ಆಗಿ ಕೊಟ್ಟು. ಸೊ ಅಲ್ಲಿ ನೀವೇನು ಮಾಡಿಯಪ್ಪ ಅಂತಂದ್ರೆ ಆ ಚಾಪ್ಟರ್ ರಿಲೇಟೆಡ್ ಆ ಒಂದೇನು ವಿಷಯಗಳನ್ನ ಕಲಿತಾ ಹೋಗಿ, ತುಂಬಾ ಸುಲಭವಾಗಿ ನಿಮಗೆ ಎಲ್ಲದೂ ಕೂಡ ತಲೆಗೆ ಹೋಗುತ್ತೆ, ನೀವು ಆರಾಮಾಗಿ ನೆನ್ಪಿಟ್ಕೋಬಹುದು ಸ್ಟೂಡೆಂಟ್ಸ್. ಸೊ ಇದು ನಿಮಗೆ ಸೆಕೆಂಡ್ ಪಾಯಿಂಟ್ ಆಗಿರುತ್ತೆ, ಆಯ್ತಾ. ಸೊ ಇದಾದ ನಂತರ ತುಂಬಾ ಜನ ನೀವು ಕೇಳ್ತಾ ಇದ್ರಿ ನೋಡಿ, ಮೂರನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ solve P Y Qs, L B S model papers and exercise questions. ನೋಡಿ, ಇದಂತೂ ವೆರಿ ಇಂಪಾರ್ಟೆಂಟು. ನೀವು ಕ್ಲಾಸಲ್ಲೂ ಕೂಡ ತುಂಬಾ ಜನ ಕೇಳ್ತಾ ಇದ್ರಿ, ಸರ್ ನಾವು ಯಾವ ಕ್ವಶನ್ಸ್ನ ಸಾಲ್ವ್ ಮಾಡ್ಬೇಕು ಸರ್, ಸೊ ಎಲ್ಲೆಲ್ಲಿ ಯಾವ ಯಾವ ಮೆಟೀರಿಯಲ್ನ ಓದ್ಬೇಕು ಸರ್ ಅಂತ. ನೋಡಿ, ನೀವು ನೈಂಟಿ ಫೈವ್ ಪ್ಲಸ್ ಸ್ಕೋರ್ ಮಾಡಬೇಕು ಅಂತಂದ್ರೆ, ಸೊ ಮಾಡಬೇಕು ಅಂತಂದ್ರೆ ಏನ್ ಮಾಡಬೇಕು, ಮೊದಲನೇದಾಗಿ ಏನ್ ಮಾಡ್ಬೇಕಪ್ಪ ಅಂದ್ರೆ ನೋಡಿ, P Y Qs previous year question papers ಇದೆಯಲ್ವಾ, at least five years at least five years P previous year question papers ಅನ್ನ ಫಸ್ಟ್ ಸಾಲ್ವ್ ಮಾಡ್ತೀರಾ. ಸೊ ಅದಾದ ನಂತರ ಎಲ್ ಬಿ ಎ ಕ್ವಶನ್ಸ್ ಅಂತ ಇದೆಯಲ್ವಾ ನಿಮಗೆ, ಸೊ ಗೌರ್ಮೆಂಟ್ ಇಂದ ಏನು ಎಲ್ ಬಿ ಎ ಕ್ವಶನ್ಸ್ ಅಂತ ಕೊಟ್ಟಿದ್ದಾರೆ ಪ್ರತಿ ಚಾಪ್ಟರ್ ರಿಲೇಟೆಡ್ ಕೂಡ, ಅದನ್ನ ನೀವು ಸಾಲ್ವ್ ಮಾಡ್ತಾ ಹೋಗ್ಬೇಕು. ಓಕೆ, ಸೊ ನಂತರ ಮಾಡೆಲ್ ಪೇಪರ್ಸ್ ಕೂಡ ಆಲ್ರೆಡಿ ರಿಲೀಸ್ ಆಗಿದೆ ಪ್ರತಿ ಸಬ್ಜೆಕ್ಟ್ ಕೂಡ. ಆ ಮಾಡೆಲ್ ಪೇಪರ್ಸ್ ಅಲ್ಲಿ ಇರ್ತಕ್ಕಂಥ ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡಿ. ಸೊ ನಂತರ ಲಾಸ್ಟ್ ಒಂದು ಯಾವ್ದಪ್ಪ ಅಂದ್ರೆ ಎಕ್ಸೈಸ್ ಕ್ವಶನ್ಸ್. ನಿಮ್ಗೆ ಪ್ರತಿ ಟೆಕ್ಸ್ಟ್ ಬುಕ್ ಅಲ್ಲೂ ಕೂಡ ಪ್ರತಿ ಚಾಪ್ಟರ್ ಆದ್ಮೇಲೂ ಕೂಡ ಏನು ಎಕ್ಸೈಸ್ ಕ್ವಶನ್ಸ್ ಅನ್ನ ಕೊಟ್ಟಿರ್ತಾರಲ್ವಾ, ಇದಿಷ್ಟು ಫಾಲೋ ಮಾಡಿ ನೀವು. ಇದರಲ್ಲಿ ನೀವು ಮೊದಲು ಏನಾಗ್ಬೇಕಪ್ಪ ಅಂದ್ರೆ ಪರ್ಫೆಕ್ಟ್ ಆಗ್ಬೇಕು. ಸೊ ನೀವು ಇದನ್ನ ಫಾಲೋ ಮಾಡದೆ ಬೇರೆ ಇನ್ನೇನೋ ಮಾಡ್ಲಿಕ್ಕೆ ಹೋದ್ರೆ, ನಾನು ಬೇರೆ ಇನ್ನೇನೋ ಓದ್ತೀನಿ ಅಂತ ಹೋದ್ರೆ ಬಹಳ ಕಷ್ಟ ಆಗುತ್ತೆ ಸ್ಟೂಡೆಂಟ್ಸ್. ಅದೆಲ್ಲ ಏನು ಬೇಡ ನಿಮಗೆ. ಸೊ ಫಸ್ಟ್ ಇಲ್ಲಿ ಏನ್ ಹೇಳಿದಲ್ವಾ, ಈ ನಾಲ್ಕು ಕ್ವಶನ್ಸ್ಗಳನ್ನ ಏನೇನು ನಾನು ಸೋರ್ಸ್ ಕೊಟ್ಟಿದ್ದೀನಿ, ಇದನ್ನ ನೀವು ಮಸ್ಟ್ ಅಂಡ್ should ಈಗಲೇ ಮಾಡ್ತಾ ಹೋದ್ರೆ ಸೊ ನೀವೇನ್ ಮಾಡ್ಬೋದಪ್ಪ ಅಂತಂದ್ರೆ hundred percent ninety five plus score ಮಾಡ್ತಾ ಹೋಗ್ಬೋದು. ಓಕೆ, ಅದರಲ್ಲೇ ಬರೋದು ಕ್ವಶನ್ಸ್. ಸೊ ನಂತರ ಏನಪ್ಪಾ ಅಂತಂದ್ರೆ, ಸೊ ನೋಡಿ ನೆಕ್ಸ್ಟ್ ಸ್ಟೆಪ್ಗೆ ಹೋಗೋ ಮುಂಚೆ ನಾನು ನಿಮಗೆ ಕಾಯ್ತಾ ಇರ್ತೀನಿ ಕಮೆಂಟ್ ಸೆಕ್ಷನ್ ಅಲ್ಲಿ, ನಿಮ್ಗೆ ಇನ್ನೂ ಕೂಡ ಯಾವ್ಯಾವ ವಿಚಾರಗಳು ಬೇಕು, ಯಾವ್ಯಾವ ಟಾಪಿಕ್ ಬಗ್ಗೆ ನಿಮಗೆ ಏನು ಏನು ವಿಡಿಯೋ ಬೇಕು, ಅಥವಾ ನಿಮಗೆ ಏನು ಡೌಟ್ ಇದೆ, ಏನು ಕಷ್ಟ ಆಗ್ತಾ ಇದೆ, ಅದೆಲ್ಲದನ್ನು ಕೂಡ ನೀವು ಕಮೆಂಟ್ ಸೆಕ್ಷನ್ ಹಾಕ್ಬೋದು. ನಾನಲ್ಲಿ ನಿಮಗೆ ವೆಯ್ಟ್ ಮಾಡ್ತಾ ಇರ್ತೀನಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಸೊ ನಿಮ್ಮ ಕಮೆಂಟ್ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಅಲ್ಲಿ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನೋಡಿ, ಫೋರ್ತ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ learn diagrams, maps and formulas. ನೋಡಿ, ನಿಮಗೆ ಸೈನ್ಸ್ ಅಂತ ಬಂದಾಗ ಅಲ್ಲಿ ಡಯಾಗ್ರಾಮ್ಸ್ ಬರುತ್ತೆ, ಸೋಷಿಯಲ್ ಅಂತ ಬಂದಾಗ ಮ್ಯಾಪ್ ಪ್ಲೇಸಸ್ ಬರುತ್ತೆ, ಫೈವ್ ಮಾರ್ಕ್ಸ್ ಕೇಳ್ತಾರೆ ಸೋಷಿಯಲ್ ಸೈನ್ಸ್ ಅಲ್ಲಿ. ಸೊ ಅದಂತರ ಮ್ಯಾಥ್ಸ್ ಅಂತ ಬಂದಾಗ ನಿಮಗೆ ಫಾರ್ಮುಲಾಸ್ ಕೇಳ್ತಾರಲ್ವಾ, ಇದನ್ನ ಒಂದು ಏನ್ ಮಾಡಿ ಅಂದ್ರೆ ಪರ್ಫೆಕ್ಟ್ ಆಗಿ ಕಲಿತಾ ಹೋಗಿ. ಇದನ್ನ ಯಾವ ಕಾರಣಕ್ಕೂ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಇವೆಲ್ಲ ಆರಾಮಾಗಿ ಸ್ಕೋರ್ ಮಾಡಬಹುದು ಅನ್ನೋಂಥ ಏನೋ ಅಂಶಗಳು. ನೀವು ಡಯಾಗ್ರಾಮ್ಸ್ನ ಆರಾಮಾಗಿ ಬರಿಬೋದಲ್ವಾ ಸೈನ್ಸ್ ಅಲ್ಲಿ. ಸೊ ಸೋಷಿಯಲ್ ಅನ್ನೋದು ತುಂಬಾ ಈಸಿ ಇದೆ ಅಲ್ವಾ. ಸೋಷಿಯಲ್ ಅಲ್ಲಿ ಅಂತ ಏನ್ ಬರುತ್ತೆ ಹೇಳಿ, ಮ್ಯಾಪ್ಸ್ ಬರುತ್ತೆ. ಯಾವ ಚಾಪ್ಟರ್ ಅಂತ ಕೂಡ ನಾನು ಆಲ್ರೆಡಿ ಹೇಳಿದ್ದೀನಿ ಅಲ್ವಾ, ಬ್ಲೂ ಪ್ರಿಂಟ್ ಪ್ರಕಾರ ಹೇಳಿದ್ದೀನಿ ನಾನು. ಸೊ ಅದನ್ನ ಫಾಲೋ ಮಾಡ್ತಾ ಹೋಗಿ. ಸೊ ಇದನ್ನ ಕೂಡ ಯಾವ ಕಾರಣಕ್ಕೂ ಮಿಸ್ ಮಾಡಬೇಡಿ. ಯಾಕಂತಂದ್ರೆ ಯಾವ ಒಂದು ಕೆಲವೊಂದು ಕ್ವಶನ್ ಪೇಪರ್ ಕಂಪ್ಲೀಟ್ಲಿ ಟಫ್ ಇರೋದಿಲ್ಲ. ಓಕೆ, ಈಸಿ ಅನ್ನೋದು ಇದ್ದೇ ಇರುತ್ತೆ. ಆ ಈಸಿ ಇರೋ ಕ್ವಶನ್ಸ್ ಅಲ್ಲಿ ನೀವು ಯಾವ ಕಾರಣಕ್ಕೂ ಮಿಸ್ಟೇಕ್ ಮಾಡಬಾರ್ದಲ್ವಾ. ಈಸಿ ಇರೋದ್ರಲ್ಲಿ ನೀವು ಯಾವತ್ತೂ ಕೂಡ ಪರ್ಫೆಕ್ಟ್ ಆಗಬೇಕು, ಒಂದ್ ಚೂರು ಕೂಡ ಸ್ವಲ್ಪನೂ ಕೂಡ ಮಿಸ್ಟೇಕ್ ಮಾಡಬಾರ್ದು. ಸೊ ಇದು ನಿಮಗೆ ಕ್ಲಿಯರ್ ಆಗಿ ಗೊತ್ತಿರಲಿ. ಸೊ ನಂತರ ನೋಡಿ proper revision. So fifth point ಏನಪ್ಪಾ ಅಂತಂದ್ರೆ ಪ್ರಾಪರ್ ರಿವಿಷನ್ ಅನ್ನ ಮಾಡಬೇಕು. ಓಕೆ, ನೀವು ಸ್ಟಡಿ ಮಾಡಿದ್ರಿ ಇಷ್ಟೆಲ್ಲ, ಈಗ ನಾನು ಹೇಳಿದಿರ್ತಿ ಬ್ಲೂ ಪ್ರಿಂಟ್ ತಗೊಂಡ್ರಿ, ಅದಾದ ನಂತರ ಒನ್ ಶಾಟ್ ಲೆಕ್ಚರ್ಸ್ ಅನ್ನ ನೋಡಿದ್ರಿ, ಅದಾದ ನಂತರ ಏನ್ ಮಾಡ್ತೀರಾ ನೀವು ಕ್ವಶನ್ಸ್ ಅನ್ನ ಸಾಲ್ವ್ ಮಾಡ್ತೀರಾ, ಡಯಾಗ್ರಾಮ್ಸ್ ಎಲ್ಲ ಬರೀತೀರಾ. ಬಟ್ ಅದು ನಿಮಗೆ ಎಲ್ಲಾ ವಿಚಾರಗಳು ಒಂದೇ ಸತಿ ನಿಮ್ ತಲೆಯಲ್ಲಿ ಉಳಿಯೋದಿಲ್ಲ ಸ್ಟೂಡೆಂಟ್ಸ್ ಅಲ್ವಾ. ಸೊ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ವೀಕ್ಲಿ ಪ್ರತಿ ಟಾಪಿಕ್ ಕೂಡ ಎರಡು ದಿನಕ್ಕೊಂದ್ಸತಿ, ಮೂರ್ ದಿನಕ್ಕೊಂದ್ಸರಿ, ವೀಕ್ಲಿ ಒಂದ್ಸತಿ, ವೀಕ್ಲಿ ಟೂ ಟೈಮ್ಸು, ಅದೇನ್ ನಿಮ್ಮ ಒಂದು ಸ್ಟಡಿ ಪ್ರಕಾರ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ರಿವೈಸ್ ಮಾಡ್ತಾ ಇರಬೇಕು ಅವಾಗ ಅವಾಗ. ಇಲ್ಲ ಅಂತಂದ್ರೆ ನಾನು ಇವತ್ತು ಓದಿದ್ದೀನಿ, ಇನ್ನೊಂದು ತಿಂಗಳು ಬಿಟ್ಟು ಇನ್ನೊಂದು ಹದಿನೈದು ದಿನ ಬಿಟ್ಟು ರಿವೈಸ್ ಮಾಡೋಣ ಅಂತಂದ್ರೆ ಅಲ್ಲಿ ಗೋವಿಂದ. ಓಕೆ, ಸೊ ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಪ್ರತಿದಿನ ಕೂಡ ರಿವಿಷನ್ ಮಾಡ್ತಾ ಹೋಗಿ, ಪರ್ಫೆಕ್ಟ್ ಟೈಮ್ ಟೇಬಲ್ ಅನ್ನ ಪ್ಲಾನ್ ಮಾಡ್ಕೊಂಡು ಅದ್ರ ಪ್ರಕಾರನೇ ಫಾಲೋ ಮಾಡ್ತಾ ಹೋಗಿ. ಸೊ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. ಸೊ ರಿಮೆಂಬರ್, ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ನೀವೇನಾದ್ರೂ ಈ ಐದು ಸ್ಟೆಪ್ಸ್ ಅನ್ನ ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡ್ಕೊಂಡು ಎವ್ರಿ ಡೇ ಇಂಪ್ಲಿಮೆಂಟ್ ಮಾಡಿದ್ದಾಗ್ಲಿ, ಏನ್ ಹೇಳಿ ವೆರಿ ಇಂಪಾರ್ಟೆಂಟ್, ಇಂಪ್ಲಿಮೆಂಟ್ ಮಾಡಬೇಕು, ಪ್ರತಿದಿನ ಫಾಲೋ ಮಾಡಿದ್ದೆ ಆದ್ರೆ ನೀವು ನೈಂಟಿ ಫೈವ್ ಪ್ಲಸ್ ಅನ್ನ ಆರಾಮಾಗಿ ನಿಮ್ಮ ಫೈನಲ್ exam ಅಲ್ಲಿ ಸ್ಕೋರ್ ಮಾಡಬಹುದು. ಡಿಸೆಂಬರ್ ಇಂದ ಸ್ಟಾರ್ಟ್ ಮಾಡಿದ್ರು ಕೂಡ ನೀವು ಸ್ಕೋರ್ ಮಾಡ್ಬೋದು. ಸೊ ಇದು ನಿಮಗೆ ಕ್ಲಿಯರ್ ಆಗುತ್ತೆ ಸ್ಟೂಡೆಂಟ್ಸ್? ಕ್ಲಿಯರ್ ಆಗಿದೆಯಲ್ವಾ? ಕಮೆಂಟ್ ಸೆಕ್ಷನ್ ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತೀನಿ. ನಿಮಗೆ ಯಾವ ಚಾಪ್ಟರ್ ರಿಲೇಟೆಡ್ ಡೌಟ್ಸ್ ಇದೆ, ಯಾವ ಕ್ವಶನ್ ಡೌಟ್ ಇದೆ, ಅಥವಾ ನಿಮಗೆ ಏನು ಡೌಟ್ ಇದೆ ಅದನ್ನ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ತಾ ಹೋಗಿ. ಓಕೆ, ಸೊ ರೆಡಿ ಇದ್ದೀರಾ ಅಲ್ವಾ? ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ನೀವು ಎಷ್ಟು ಮಾರ್ಕ್ಸ್ ಸ್ಕೋರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ತಾ ಹೋಗಿ. Thank you students.